ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಆ, ಸತೀಶ್ ವೆಂಕಟ ಸುಬ್ಬು ಸೈಬರ್ ಕಾನೂನು ತಜ್ಞರು ಆ, ಇವತ್ತು ನಮ್ಮೊಟ್ಟಿಗಿದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸತೀಶ್ ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ. ಆ, ನಮಸ್ಕಾರ.
ಮೊದಲನೇದಾಗಿ ಸರ್, ಈ ಒಂದು ಸೈಬರ್ ವಂಚನೆ ಪ್ರಕರಣಗಳೇನಿದೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಮತ್ತೊಂದ್ ಕಡೆ ಕರ್ನಾಟಕ ಸೈಬರ್ ಕ್ರೈಮ್ ವಂಚನೆಯಲ್ಲಿ ಎರಡನೇ ಸ್ಥಾನಕ್ಕೆ ಹೋಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೊದಲನೇದಾಗಿ ನೀವು?
ಆ, ನೋಡಿ, ಈ ಸೈಬರ್ ಕ್ರೈಮ್ ಇದೆಯಲ್ಲ, ಇದು ಒಂಥರ ಬೇರೆ ಕ್ರೈಮ್ಗಳಿಗಿಂತ ಸ್ವಲ್ಪ ಡಿಫ್ರೆಂಟ್. ಇದರಲ್ಲಿ ನೀವು ಏನು ಮಾಡ್ದೇನೋ ನೀವು ಕ್ರೈಮ್ಗೆ ಬಲಿಯಾಗ್ಬೋದು.
ಹ್ಮ್ ಹ್ಮ್ ಹ್ಮ್
ಒಂದು ಉದಾಹರಣೆಗೆ ನಿಮ್ಮ ಆಧಾರ್ ಕಾರ್ಡು ನೀವು ಬ್ಯಾಂಕ್ಗೆ ಅಥವಾ ನಿಮ್ಮ ಹೋಟ್ಲುಗೆ ಅಥವಾ ಯಾವ್ದಾದ್ರು ಒಂದು ಗುರುತಿನ ಚೀಟಿಯಾಗಿ ಯೂಸ್ ಮಾಡಿರ್ತೀರಾ, ಅದನ್ನು ಬಳಸಿ ಸಿಮ್ ಕಾರ್ಡ್ ಪಡೆದು ಅಥವಾ ಅದನ್ನು ಬಳಸಿ ಅನೇಕ ರೀತಿಯ ಸೈಬರ್ ಕ್ರೈಮ್ಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್
ಇದೊಂದು. ಎರಡನೇದು ಇನ್ನೊಂದು ಏನು ಅಂತಂದ್ರೆ, ಈ ಸುಮಾರು ಆಫ್ಲೈನ್ ಅಂತಂತಂದ್ರೆ ಈಗ ಆ, ಮುಂಚೆ ಎಲ್ಲ ಚೀಟಿ ವ್ಯವಹಾರಗಳು ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಅದೇ ತರದನ್ನ ಆನ್ಲೈನ್ ನಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಹ್ಮ್
ನಿಮ್ಗೆ ಜಾಸ್ತಿ ಆ, ದುಡ್ಡು ವಾಪಸ್ ಕೊಡ್ತೀವಿ, ಕ್ರಿಪ್ಟೋನಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಹಂಗೆ ಹಿಂಗೆ ಅಂತ ನಿಮ್ಗೆ ತಿಂಗಳಿಗೆ ಡಬಲ್ ಆಗೋಂಗ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾರೆ.
ಓಕೆ ಹ್ಮ್ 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 ಹ್ಮ್
ಅದಕ್ಕೂ ಸುಮಾರು ಜನ ಬಲಿ ಆಗ್ತಾ ಇದ್ದಾರೆ. ಈಗ ಸುಮಾರು ಹಣಗಳು ನೀವು ಹೇಳಿದ್ರಲ್ಲ, ಅದೆಲ್ಲ ಈ ತರ ಇನ್ವೆಸ್ಟ್ಮೆಂಟ್ ಪ್ಲಾನ್ಗಳಲ್ಲಿ ಕಳೆದೋಗಿರೋದು ಮೋಸ್ಟ್ ಆಫ್ ದೆಮ್.
ಹ್ಮ್ ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ, ಮೊದ್ಲು ತೋರಿಸ್ತಾರೆ ನಿಮ್ಮ ಅಕೌಂಟ್ ನಲ್ಲಿ ಇದ್ದ ಹಣ ಡಬಲ್ ಆಗೋದು, ಟ್ರಿಪಲ್ ಆಗೋದು ಎಲ್ಲ ತೋರಿಸ್ತಾರೆ. ಆಮೇಲೆ ಇನ್ನು ಹಂಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೇಳ್ತಾರೆ. ಇನ್ವೆಸ್ಟ್ ಮಾಡ್ತಾ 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 ಹೋಗ್ತಾ ಇದ್ದಂಗೆ ಕೊನೆಯಲ್ಲಿ ನೀವು ಯಾವಾಗ ಅದನ್ನ ವಿಡ್ರಾ ಮಾಡ್ಲಿಕ್ಕೆ ಹೋಗ್ತೀರೋ ಅವಾಗ ಜಿ ಎಸ್ ಟಿ ಕಟ್ಟಬೇಕು ಅಥವಾ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಥವಾ ಯಾವ್ದೋ ಒಂದು ನೆಪದಲ್ಲಿ ನಿಮ್ಮಿಂದ ಇನ್ನೊಂದಷ್ಟು ಹಣ ಕಳೀಲಿಕ್ಕೆ ಹೇಳ್ತಾರೆ ಹೊರತು ಆ ಹಣನ ವಾಪಸ್ ಪಡೀಲಿಕ್ಕೆ ಅಲೋ ಮಾಡಲ್ಲ.
ಹ್ಮ್ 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 ಹ್ಮ್
ಸೊ ಹಂಗೆ ಇಷ್ಟೊಂದು ನಷ್ಟಗಳಾಗ್ತಾ ಇದೆ.
ಹ್ಮ್ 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 ಹೌದು ಸತೀಶ್ ಸರ್, ನೀವ್ ಹೇಳ್ದಾಗೆ ಈ ರೀತಿ ವಂಚನೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಅಂದ್ರೆ ನನ್ನ ಪ್ರಶ್ನೆ ಅಂದ್ರೆ, ಈ ರೀತಿ ಸೈಬರ್ ವಂಚನೆಯಿಂದ ಬಚಾವ್ ಆಗ್ಬೇಕು ಅಂತ ಹೇಳಿದ್ರೆ ಜನರು ಏನ್ ಮಾಡ್ಬೇಕು ಅಂತ?
ಓಕೆ, ಈ ಡಿಜಿಟಲ್ ಪ್ರಪಂಚದಲ್ಲಿ ಆ, ಇನ್ನೊಂದು ರೀಸನ್ ಏನಕ್ಕೆ ಆಗತ್ತೆ ಅಂತಂತಂದ್ರೆ, ಇದ್ರಲ್ಲಿ ಆ ಕಡೆ ಇರ್ತಾನಲ್ಲ, ಮೊದ್ಲಾದ್ರೆ ನಿಮ್ಗೆ ಯಾರಾದ್ರೂ ಮೋಸ ಮಾಡ್ಬೇಕು ಅಂದ್ರೆ ಎದುರಿಗೆ ಬರ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಆ ಇದೇನಿಲ್ಲ.
ಓಕೆ
ಸೊ ಅವ್ನಿಗೆ ಗಿಲ್ಟ್ ಫ್ರೀ ಇರುತ್ತೆ, ಆಮೇಲೆ ಸಿಗಾಕೊಳ್ಳೋ ಆ, ಇದು ಚಾನ್ಸಸ್ ತುಂಬಾ ಕಡಿಮೆ. ಸೊ ಅದರಿಂದ ನೀವು ಎಲ್ಲಾ ಡಿಜಿಟಲ್ ವ್ಯವಹಾರಗಳಿಗೂ ತಾಳ್ಮೆ, ಆಮೇಲೆ ನೀವು ರಿಯಾಕ್ಟ್ ಮಾಡಬೇಡಿ.
ಹ್ಮ್ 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 ಹ್ಮ್
ಅವ್ರು ಏನೇ ಒಂದು ಮೆಸೇಜ್ ಬರುತ್ತೆ ನಿಮ್ಗೆ, ಆ, ನಿಮ್ಮ ಅಕೌಂಟ್ ಈ ಲಿಂಕ್ ನಿಮ್ಗೆ ಕೆ ವೈ ಸಿ ಅಪ್ಡೇಟ್ ಮಾಡಿಲ್ಲ ಅಂದ್ರೆ ಲಿಂಕ್ ಆ, ನಿಮ್ಮ ಅಕೌಂಟು ಇದಾಗೋಗುತ್ತೆ ಅಥವಾ ನಿಮ್ ಕರೆಂಟ್ ಕನೆಕ್ಷನ್ ಕಿತ್ ಕಿತ್ಬಿಡ್ತೀವಿ ಅಂತೆಲ್ಲ ಬಂದ್ರೆ ಮೆಸೇಜಸ್, ರಿಯಾಕ್ಟ್ ಮಾಡಬೇಡಿ, ರೆಸ್ಪಾಂಡ್ ಮಾಡಿ.
ಹ್ಮ್ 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 ಹ್ಮ್
ನೀವೇ ಕಾಲ್ ಬ್ಯಾಂಕ್ ಕಾಲ್ ಮಾಡಿ ಅಥವಾ ನಿಮ್ಮ ಬ- ವಿದ್ಯುತ್ ಆ, ಸರಬರಾಜು ಮಾಡೋ ಕಂಪ್ನಿಗೆ ಕರೆ ಮಾಡಿ, ಏನಪ್ಪಾ ಇದು ಅಂತ ಕೇಳಿ. ಅವಾಗ ಅಲ್ಲಿ ಅವ್ರು ಕಳ್ಸೋ ಲಿಂಕ್ಗೆ ಅಥವಾ ಅಲ್ಲಿ ಕೊಟ್ಟಿರೋ ನಂಬರ್ ಕಾಲ್ ಮಾಡಿದ್ರೆ ಅವರು ನಿಮ್ ನಿಮ್ಗೆ ಒಂದಲ್ಲ ಒಂದ್ ರೀತಿ, ಅದೇ ನೀವು ಹೇಳ್ದಂಗೆ ಒ ಟಿ ಪಿ ಪಡ್ಕೊಂಡು ಏನೋ ಒಂದ್ ಪಡ್ಕೊಂಡು ನಿಮ್ಮ ಅಥವಾ ನಿಮ್ ಲಿಂಕ್ ಕ್ಲಿಕ್ ಮಾಡಿದಾಗ ನಿಮ್ಮ ಫೋನ್ನ ಹ್ಯಾಕ್ ಮಾಡಿ ಅದರಿಂದ ಅದ್ರಲ್ಲಿರೋ ಡೀಟೇಲ್ಸ್ ಪಡ್ಕೊಂಡು ನಿಮ್ನ ವಂಚಿಸ್ತಾರೆ.
ಹ್ಮ್ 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 ಹ್ಮ್
ಸೊ ಇದು ಒಂದು ಮಾಡಬೇಕು. ನೀವು ಯಾವುದೇ ಲಿಂಕ್ ನಿಮ್ ಮೆಸೇಜ್ ಅಲ್ಲೋ ಸೋಷಿಯಲ್ ಮೀಡಿಯಾ ಮೆಸೇಜ್ ನಲ್ಲಿ ಬರೋ ಲಿಂಕ್ಗೆ ಪ್ರೆಸ್ ಮಾಡಬಾರ್ದು. ಕ್ಯೂ ಆರ್ ಕೋಡ್ ಸಿಗುತ್ತೆ ಅನ್ಬಿಟ್ಟು ಸುಮ್ ಸುಮ್ನೆ ಸ್ಕ್ಯಾನ್ ಮಾಡಬಾರ್ದು.
ಹ್ಮ್
ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ನ ಅಪರಿಚಿತರಿಗೆ ಕೊಡಬಾರ್ದು. ಇವೆಲ್ಲ ಸ್ವಲ್ಪ ಮಾಡ್ಕೊಂಡ್ರೆ ಉಪಯೋಗ ಆಗುತ್ತೆ.
ಹ್ಮ್ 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 ಹ್ಮ್. ಹೌದು, ನೀವೇ ಹೇಳ್ದಾಗೆ ಇದು ಕೂಡ ಮೊದಲನೇದಾಗಿ ಜನರು ಕೂಡ ಮಾಡ್ಬೇಕಾಗಿರುವಂತದ್ದು. ಅಂದ್ರೆ ಸತೀಶ್ ಸರ್, ಈಗ ಒಂದು ಜನರಲ್ ಆಗಿ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಒಂದು ವಿವರಣೆಯನ್ನ ಕೊಡಕ್ ಹೋಗೋಣ. ಅಂದ್ರೆ ಈಗ ಸೈಬರ್ ಕ್ರೈಮ್ ಅಂತಂದ್ರೆ ಏನು, ಯಾವ ವಿಧ ವಿಧ ವಿಧಾನಗಳಲ್ಲಿ ಈ ರೀತಿ ಒಂದು ವಂಚನೆಯನ್ನ ಮಾಡ್ತಾರೆ, ಇದ್ರ ಬಗ್ಗೆ ಸರಳವಾಗಿ ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಹೇಳೋದಾದ್ರೆ ನೀವು.
ತುಂಬಾ ಸುಲಭ.
ಹ್ಮ್
ಸೈಬರ್ ಕ್ರೈಮ್ ಅಂತ ಅಂತಂದ್ರೆ ಯಾವುದೇ ಕ್ರೈಮು ಒಂದು ಕಂಪ್ಯೂಟಿಂಗ್ ಡಿವೈಸ್, ಹಂಗಂದ್ರೆ ಏನು, ನಿಮ್ಮ ಸ್ಮಾರ್ಟ್ ಫೋನ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಅಥವಾ ಈಗೆಲ್ಲ ಸ್ಮಾರ್ಟ್ ಡಿವೈಸಸ್ ಬರ್ತಾ ಇದೆ.
ಹ್ಮ್ ಹ್ಮ್
ನಿಮ್ ಟಿವಿ ಸ್ಮಾರ್ಟ್ ಆಗಿದೆ, ಫ್ರಿಡ್ಜ್ ಸ್ಮಾರ್ಟ್ ಆಗಿದೆ, ಅಥವಾ ಸಿ ಸಿ ಟಿವಿ ಇದನ್ನೆಲ್ಲ ಬಳಸಿ ನಡ್ಸೋ ಕ್ರೈಮು ಅದು. ಆಮೇಲೆ ಇಂಟರ್ನೆಟ್ ಅಥವಾ ಯಾವುದೇ ನೆಟ್ವರ್ಕ್ ಬಳಸೋ ನಡ್ಸೋ ಕ್ರೈಮ್ನ, ಟೆಲಿಫೋನ್ ನೆಟ್ವರ್ಕ್ ಆಗಿರ್ಬೋದು, ಅದನ್ನ ನಡೆಸಿ ಬಳಸಿ ನಡ್ಸೋ ಕ್ರೈಮ್ಗಳಿಗೆ ಸೈಬರ್ ಕ್ರೈಮ್ ಅಂತಾರೆ. ಒಂದು ಕಂಪ್ಯೂಟಿಂಗ್ ಡಿವೈಸ್ ಇರಬೇಕು, ಇನ್ನೊಂದು ನೆಟ್ವರ್ಕ್ ಇರಬೇಕು.
ಓಕೆ
ಇವೆರಡು ಯಾವ್ದಾದ್ರು ಒಂದಿದ್ರು ಅದು ಸೈಬರ್ ಕ್ರೈಮ್ ಆಗುತ್ತೆ.
ಹ್ಮ್ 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 ಓಕೆ, ಹಾಗಿದ್ರೆ ಈ ಸೈಬರ್ ಕ್ರೈಮ್ ಅನ್ನ ತಡೆಯೋದಿಕ್ಕಾಗಿ ಏನೆಲ್ಲ ಕಾನೂನುಗಳಿದೆ ಹಾಗಿದ್ರೆ?
ಸೈಬರ್ ಕ್ರೈಮ್ ತಡಿಲಿಕ್ಕೆ ನಮ್ಮ ಮುಖ್ಯ ಕಾನೂನು Information Technology Act two thousand two thousand eight.
ಹ್ಮ್ Okay
ಅದು ಸಾವಿರದ ಎರಡ್ ಸಾವಿರದಲ್ಲಿ ಫಸ್ಟ್ ಬಂತು, ಎರಡ್ ಸಾವಿರದ ಎಂಟರಲ್ಲಿ ಅದು ಮಾಡಿಫೈ ಆಯ್ತು. ಈಗ ಒಂದು ಹೊಸ ಕಾನೂನು ಬರ್ತಾ ಇದೆ, ಡಿಜಿಟಲ್ ಇಂಡಿಯಾ ಆಕ್ಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನೂ ಹೋಪ್ಫುಲಿ ಈ ವರ್ಷ ಪಾಸ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಮೇಯ್ನು.
ಹ್ಮ್ ಹ್ಮ್ ಹ್ಮ್
ಅದರ್ ಬಿಟ್ರೆ ನಮ್ದು Indian Penal Code I P C, so ಇದರದ್ದು ಇದುವೇ ಅಪ್ಲೈ ಆಗುತ್ತೆ.
ಹ್ಮ್ ಓಕೆ
ಇದು ಕಾನೂನು ಇರೋ ಆ, ಸಲಕರಣೆಗಳು.
ಹ್ಮ್ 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 ಸರ್, ಇನ್ನೊಂದು ನನಗೆ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ಸತೀಶ್ ಸರ್, ಈಗ ನಾವು ಇಂಟರ್ನೆಟ್ ಅಲ್ಲಿ ಏನೋ ಒಂದು ಸರ್ಚ್ ಅನ್ನ ಮಾಡಿರ್ತೀವಿ. ಆ ಸರ್ಚ್ ಏನಂದ್ರೆ ನಾವು ಏನ್ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ತಾ ಇರ್ತೀವಿ, ಅದ್ರಲ್ಲಿ ಸಜೆಸ್ಟ್ ವಿಡಿಯೋಗೆ ಬರ್ತಾ ಇರುತ್ತಲ್ಲ, ಅದು ಯಾವ ರೀತಿ ಹೇಗ್ ಬರುತ್ತೆ ಅಂತ.
ನೋಡಿ, ನೀವು ಈಗ ಸರ್ಚ್ ಮಾಡೋದೇ ಅಂದೇ ಅಲ್ಲ, ಅದು ಹಳೆ ಕಾಲ ಆಯ್ತು.
ಹ್ಮ್
ಈಗ ನೀವು ಅಬ್ಸರ್ವ್ ಮಾಡ್ತೀರಾ, ನೀವು ಯಾರ ಜೊತೆನೋ ಫ್ರೆಂಡ್ ಜೊತೆ ಮಾತಾಡ್ತಿದ್ರಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೆಳಗ್ಗೆನೇ ಆಯ್ತು, ನಾನು ನನ್ನ ಫ್ರೆಂಡ್ ಜೊತೆ ಅವ್ನು ಹೊಸ ಕಾರ್ ತಗೋಬೇಕು ಆ, ಅಂತ ಇದ್ದ.
ಹ್ಮ್ ಹ್ಮ್
ಸೊ ಮರ್ಸಿಡೀಸ್ ಬೆನ್ಸ್ ತುಂಬಾ ಚೆನ್ನಾಗಿದೆ ಅಂತ ಅನ್ಬಿಟ್ಟು ಸುಮ್ನೆ ಹಂಗೆ ಮಾತಾಡ್ಕೊಂಡ್ವಿ.
ಓಕೆ
ಆ, ಆ, ಈಗ ಹೊಸದು ಹೈಬ್ರಿಡ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅದು ಅಂತ. ಸೊ ಇಮಿಡಿಯೇಟ್ ಆಗಿ ಅವನು ಮಾತಾಡ್ತಾ ಇರೋವಾಗ್ಲೇನೆ ಆಮೇಲೆ ಸ್ವಲ್ಪ ಫೇಸ್ಬುಕ್ ನೋಡ್ತಾನೆ.
ಹ್ಮ್ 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 ಹ್ಮ್
ಫೇಸ್ಬುಕ್ ನಲ್ಲಿ ಸ್ವಲ್ಪ ಸ್ಕ್ರಾಲ್ ಮಾಡ್ತಾ ಇದ್ದಂಗೆ ಮರ್ಸಿಡೀಸ್ ರಿಲೇಟೆಡ್ ಆಡ್ ಬಂತು ಅವನಿಗೆ.
ಓಕೆ ಹಾ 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 ಹಾ
ಓಕೆ, ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂತಂದ್ರೆ ನಿಮ್ಮ ಮೈಕ್ರೋಫೋನ್,
ಹ್ಮ್ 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 ಹ್ಮ್
ನಿಮ್ಮ ಫೋನ್ ನಲ್ಲಿರೋ ಮೈಕ್ರೋಫೋನ್ ಯಾವಾಗ್ಲೂ ಆನ್ ಆಗಿರುತ್ತೆ. ಅದು ಕೆಲವು ಸತಿ ಈ ಕ- ಕದಿಮ್ರು ಮಾಡ್ತಾರೆ, ಇನ್ನೊಂದ್ಸತಿ ಈ ಗೂಗಲ್ ಡೇಟಾ ಅನಾಲಿಟಿಕ್ಸ್ಗೆ ಅಂತ ಅಂದ್ಬಿಟ್ಟು ತಗೋತಾರೆ.
ಹ್ಮ್ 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 ಹ್ಮ್
ಅವರು ಅದನ್ನ ಬಳಸಿ ನಿಮ್ಗೆ ಆಡ್ಸ್ ಗಳನ್ನ ಕೊಡ್ತಾರೆ. ನೀವು ಸರ್ಚ್ ಹೇಳಿದ್ರಲ್ಲ, ಅದು ಹಳೆ ಟೆಕ್ನಾಲಜಿ, ಈಗಲೂ ಅದನ್ನ ತುಂಬಾ ಬಳಸ್ತಾರೆ.
ಓಕೆ
ಅದೇನು ಅಂತಂದ್ರೆ ಕುಕ್ಕೀಸ್ ಅಂತ ಇರುತ್ತೆ ನಿಮ್ಮ ಬ್ರೌಸರ್ ನಲ್ಲಿ. ನೀವ್ ಏನೇ ಸರ್ಚ್ ಮಾಡಿದ್ರು ಆ ಕೀವರ್ಡ್ಸ್ಗೆ, ಈಗ ನೀವು ನಾನು ಮಲೇಷ್ಯಾಗೆ ಟೂರ್ಗೆ ಹೋಗ್ಬೇಕು, ಅದಕ್ಕೆ ಫ್ಲೈಟ್ ಟಿಕೆಟ್ಸ್ ಬಗ್ಗೆ ಸರ್ಚ್ ಮಾಡ್ತೀರಾ ಅನ್ಕೊಳ್ಳಿ.
ಹ್ಮ್ ಹ್ಮ್
ಸೊ ನಿಮ್ಗೆ ನೆಕ್ಸ್ಟ್ ಏನೇ ಹೋದ್ರೂ ಎಲ್ಲ ಕಡೆ ನಿಮ್ ಸೈಡ್ ನಲ್ಲಿ ಕಾಣೋ ಅಡ್ವರ್ಟೈಸ್ಮೆಂಟ್ ಗಳೆಲ್ಲ ಮಲೇಷ್ಯಾ ರಿಲೇಟೆಡ್ ಆಗಿರುತ್ತೆ.
ಓಕೆ
ನಿಮ್ಗೆ ಮೇಲ್ಗಳು ಬರಕ್ ಶುರು ಆಗುತ್ತೆ, ಎಸ್ ಎಂ ಎಸ್ ಬರಕ್ ಶುರು ಆಗುತ್ತೆ, ಆಫರ್ಗಳು ಮಲೇಷ್ಯಾ ಫ್ಲೈಟ್ ಟಿಕೆಟ್ಸ್ ಇರ್ಬೋದು, ಹೋಟ್ಲ್ಗಳಿರ್ಬೋದು, ಅಥವಾ ಟೂರಿಸ್ಟ್ ಆಪರೇಟರ್ಸ್ ಇರ್ಬೋದು. ಸೊ ಇದೆಲ್ಲ ಕುಕ್ಕೀಸ್ ಇಂದ ಅವ್ರಿಗೆ ಸಿಗತ್ತೆ.
ಹ್ಮ್ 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 ಅಂದ್ರೆ ಸೋಷಿಯಲ್ ಮೀಡಿಯಾ ಬಳಕೆ ಅನ್ನೋದು ಈ ಸೈಬರ್ ವಂಚನೆ ಪ್ರಕರಣದಲ್ಲಿ ಸಾಕಷ್ಟು ಪರಿಣಾಮ ಬೀರ್ತಾ ಇದೆ ಅಂತೀರಾ ಹಾಗಿದ್ರೆ?
ಆಮೇಲೆ ಇನ್ನೂ ಒಂದು ಖಂಡಿತ ಇದು ಸೈಬರ್ ವಂಚನೆ ಅಂತ ನಾ ಹೇಳಲ್ಲ, ಇದು ಲೀಗಲ್ಲು. ಯಾಕೆಂದ್ರೆ ಇದು ಅಡ್ವರ್ಟೈಸ್ಮೆಂಟ್.
ಓಕೆ ಹ್ಮ್
ಈಗ ನೀವು ಇನ್ನೂ ಒಂದು ಅದರಲ್ಲಿ ಇನ್ನೂ ಒಂದು ಹೇಳ್ತೀನಿ, ನಿಮ್ಗೆ ಆಶ್ಚರ್ಯ ಆಗತ್ತೆ.
ಹ್ಮ್ ಹ್ಮ್
ಈ ಗೂಗಲ್ ನಲ್ಲಿ ನೀವು ಯಾವ್ದಾದ್ರು ಈಗ ಸ್ಯಾಮ್ಸಂಗ್ ಮೊಬೈಲ್ ಫೋನ್ ಅಂತ ಸರ್ಚ್ ಮಾಡಿದ್ರೆ, ಅಥವಾ ಬೇಡ, ಈ ನಾ ಹೇಳದ್ನಲ್ಲ ಫಿಲಿಪ್ ವಿಯೆಟ್ನಾಂ ಟೂರ್ ಅಂತ, ವಿಯೆಟ್ನಾಂ ಟೂರ್ ಅಂತ ನೀವು ಸರ್ಚ್ ಮಾಡಿದ್ರೆ ಕೆಳಗಡೆ ಸ್ಪಾನ್ಸರ್ಡ್ ಆಡ್ಸ್ ಅಂತ ಒಂದಷ್ಟು ಬರುತ್ತೆ.
ಹ್ಮ್ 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 ಹ್ಮ್
ಫಸ್ಟ್ ಒಂದ್ ಮೂರ್ನಾಲ್ಕು ಸ್ಪಾನ್ಸರ್ಡ್ ಆಡ್ ಬರುತ್ತೆ. ಆ ಸ್ಪಾನ್ಸರ್ ಆಡ್ ಅಲ್ಲಿ ಬರೋ ಲಿಂಕ್ಸ್ ಆ ರಿಯಲ್ ಟೈಮ್ ಬಿಡ್ಡಿಂಗ್ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ಯಾರು ಈಗ ಮೇಕ್ my trip highest ದುಡ್ಡು ಕೊಟ್ರೆ ಅವ್ರದ್ದು ಫಸ್ಟ್ ಬರುತ್ತೆ.
ಹ್ಮ್ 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 ಓಕೆ
ಯಾಕೆ ಅಂದ್ರೆ ಫಸ್ಟ್ ಬರೋ ಮೂರ್ನಾಲ್ಕು ಲಿಂಕ್ನೇ ಯೂಶಲಿ ಯೂಸರ್ ಪ್ರೆಸ್ ಮಾಡೋದು. ಸೊ ಸೊ ಇದೆಲ್ಲ ಲೀಗಲ್.
ಹ್ಮ್ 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 ಹ್ಮ್
ಬಟ್ ಇಲ್ಲೀಗಲ್ ಏನು ಅಂತಂತಂದ್ರೆ ಕದೀಮ್ರು ಇದೇನ್ನೇ ಬಳಸ್ಕೊಂಡು ಆ ಲಿಂಕ್ ಅಲ್ಲಿ ಮೇಲ್ ಬರೋ ಹಂಗೆ ಅವ್ರ ವೆಬ್ಸೈಟ್ ನ ಹಾಕಿರ್ತಾರೆ. ಈಗ ನೀವು S B I customer care ಅಂತ ಹಾಕ್ತೀರಾ, ಅವ್ರ ನಂಬರ್ ಕಸ್ಟಮರ್ ಕೇರ್ ತಿಳ್ಕೊಳಕೋ ಅಥವಾ ಎಸ್ ಬಿ ಐ ವೆಬ್ಸೈಟ್ ಅಂತ ಹಾಕ್ತೀರಾ.
ಓಕೆ ಹ್ಮ್ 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 ಹ್ಮ್
ಅಲ್ಲೂ ಕದೀಮ್ರು ಸ್ಪಾನ್ಸರ್ಡ್ ಲಿಂಕ್ ಅಲ್ಲಿ ಅವ್ರ ವೆಬ್ಸೈಟ್ ನ ಹಾಕ್ಬಿಡ್ಬೋದು. ಅದು ಎಸ್ ಬಿ ಐ, ಅದುವೇ ನಿಮ್ಗೆ S B I online dot com is S B I website, ಅಥವಾ online S B I dot com.
ಹ್ಮ್ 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 ಹ್ಮ್
So ಹಿಂಗೆ ಉಲ್ಟಾ ಮಾಡಿ S B I online online S B I ಮಾಡಿ, ಅದು ತದ್ರೂಪು ಎಸ್ ಬಿ ಐ ವೆಬ್ಸೈಟ್ ತರಾನೇ ಇರುತ್ತೆ. ನೀವು ಯಾವಾಗ ಯೂಸರ್ I D, password ಇದೆಲ್ಲ ಎಂಟ್ರ್ ಮಾಡ್ತೀರೋ ಆ ಕಡೆನೂ ಇನ್ನೊಬ್ಬ ಓಪನ್ ಮಾಡ್ಕೊಂಡು ಆ ಸೈಟ್ ನಲ್ಲಿ ನೀವು ಹಾಕೋ user I D password enter ಮಾಡ್ಕೊಂಡು ಅವನು ನಿಮ್ಮ ಅಕೌಂಟ್ ನ ಕಂಟ್ರೋಲ್ ತಗೋತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಇನ್ನೊಂದು ರೀತಿ.
ಓಕೆ ಹ್ಮ್ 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 ಹ್ಮ್
ಆಮೇಲೆ ಫೇಸ್ಬುಕ್ ಇದ್ರಲ್ಲೆಲ್ಲ ನಿಮ್ಗೆ ಶಾಪಿಂಗ್ ಆಡ್ಸ್ ಬರ್ತಾ ಇದೆ, ಅದುವೇ ತುಂಬಾ ಫೇಕ್ ಇರುತ್ತೆ.
ಹೌದು. ಹ್ಮ್ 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 ಹ್ಮ್
ಸೊ ನೀವು ಕ್ಲಿಕ್ ಮಾಡಿ ಅದಕ್ಕೆ ಏನಾದ್ರೂ ಹಣ ಕಳ್ಸಿದ್ರೆ ಎಂಬತ್ ಪರ್ಸೆಂಟ್ ತೊಂಬತ್ ಪರ್ಸೆಂಟ್ ಆಫ್ ಅಂತ ಇರುತ್ತೆ. ನೀವೇನಾದ್ರೂ ಕ್ಲಿಕ್ ಮಾಡಿ ಹಣ ಕಳ್ಸಿದ್ರೆ ನಿಮ್ಗೆ ಏನೂ ಸಿಗಲ್ಲ, ಹಣ ಹೋಯ್ತು.
ಹ್ಮ್ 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 ಅಂದ್ರೆ ಸತೀಶ್ ಸರ್, ಇಲ್ಲಿ ಎಷ್ಟೇ ಭದ್ರತಾ ಕಾನೂನನ್ನ ತಂದ್ರೂ ಕೂಡ ಎಲ್ಲ ಒಂದು ಕಡೆ ಇಂತಹ ಪ್ರಕರಣಗಳನ್ನ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ?
ಸೊ ಇದೆಲ್ಲ ಫ್ರಾಡು. ಹೌದೌದು, ಖಂಡಿತ ಸಾಧ್ಯ ಆಗ್ತಾ ಇಲ್ಲ, ಹಿಡಿಯೋದು ಕಷ್ಟ ಆಗ್ತಾ ಇದೆ.
ಹ್ಮ್ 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 ಹೌದು ಹೌದು.
ಆ ಕಳ್ಳರನ್ನ ಹಿಡಿಯೋದು ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್ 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 ಅಂದ್ರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆನೆ ಆಗ್ತಾ ಇಲ್ಲ. ಅಂದ್ರೆ ಇನ್ನೊಂದು ವಿಚಾರ ಏನಂದ್ರೆ, ವರ್ಕ್ ಫ್ರಮ್ ಹೋಮ್ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಪೋಸ್ಟರ್ ಅನ್ನ ಹಾಕ್ತಾರೆ.
ಹೌದು,
ಅದ್ರ ಮೂಲಕವಾಗಿಯೂ ಕೂಡ ನೀವು ಫಸ್ಟ್ ಸ್ಟಾರ್ಟಿಂಗ್ ಇಷ್ಟು ಅಮೌಂಟ್ ಅನ್ನ ಪೇ ಮಾಡ್ಬೇಕು, ಅದಾದ ನಂತರ ನಿಮ್ಗೆ ತಿಂಗಳಿಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿ ಈ ರೀತಿ ವಂಚನೆ ಮಾಡೋ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ.
ಕರೆಕ್ಟ್, ಖಂಡಿತ. ಅದು ನೋಡಿ, ಈಗ ಎಲ್ರಿಗೂ ಕೆಲಸ ಬೇಕು, ಜೊತೆಗೆ ಒಂದ್ ಕೆಲ್ಸದಿಂದ ಬರೋ ದುಡ್ಡು ಸಾಕಾಗ್ತಾ ಇಲ್ಲ.
ಹ್ಮ್
ಸೊ ಅದಕ್ಕೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನೀವು ನಿಮ್ ಸ್ಪೇರ್ ಟೈಮ್ ನಲ್ಲಿ ಏನಿಲ್ಲ, ನೀವು ಯೂಟ್ಯೂಬ್ ವಿಡಿಯೋಗೆ ಲೈಕ್ ಮಾಡಿ ಕಮೆಂಟ್ ಹಾಕಿ, ಒಳ್ಳೆ ಕಮೆಂಟ್ಸ್.
ಹೌದು.
ಈ ಕಮೆಂಟ್ ಹಾಕಿದ್ರೆ ಅಥವಾ ಯಾವ್ದಾದ್ರು ಶಾಪಿಂಗ್ ವೆಬ್ಸೈಟ್ಗೆ ಅಥವಾ ಗೂಗಲ್ ಆಪ್ ಸ್ಟೋರ್ ನಲ್ಲಿ ಆ ರಿವ್ಯೂ ಕಮೆಂಟ್ಸ್ ನೀವು ಫೈವ್ ಸ್ಟಾರ್ ಕೊಟ್ಟು ಇದ್ ಮಾಡಿದ್ರೆ, ಅಥವಾ ಪ್ರಾಡಕ್ಟ್ಗೆ ಫೈವ್ ಸ್ಟಾರ್ ರಿವ್ಯೂ ಕೊಟ್ಬಿಟ್ಟು ಕಮೆಂಟ್ ಹಾಕಿದ್ರೆ ನಿಮ್ಗೆ ಪ್ರತಿ ಇದಕ್ಕೆ ನಲ್ವತ್ತು ರೂಪಾಯಿ ಅಂತ ಫಸ್ಟ್ ಹೇಳ್ತಾರೆ.
ಹ್ಮ್
ಸೊ ಒಂದ್ ಮೂರ್ ನಾಲ್ಕು ಕೊಡ್ತಾರೆ.
ಹೌದು. ಹ್ಮ್ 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 ಹ್ಮ್
ಆಮೇಲೆ ನಿಮ್ಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾರೆ. ಅಲ್ಲಿ ಇವ್ರ ತರದವರೇ ಸುಮಾರು ಜನ ಸ್ಕ್ರೀನ್ ಶಾಟ್ಗಳಾಗ್ತಾ ಇರ್ತಾರೆ, ನಂಗೆ ಇಷ್ಟು ದುಡ್ಡು ಬಂತು, ಇಷ್ಟು ದುಡ್ಡು ಬಂತು ಅಂತ.
ಹ್ಮ್ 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 ಹ್ಮ್
ಅವಾಗ ಅವರಲ್ಲೊಬ್ರು ನಿಮ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೂ ಈ ತರ ದುಡ್ಡು ಮಾಡ್ಬೇಕು ಅಂತಂತಂದ್ರೆ ನೀವು ಹೈಯರ್ ಸಬ್ಸ್ಕ್ರೈಬ್ಡ್ ಮೆಂಬರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಲೆವೆಲ್ಗಳಿದೆ ನಿಮ್ಗೆ.
ಹ್ಮ್ ಹ್ಮ್
ನೋಡಿ, ಪ್ರತಿ ಲಿಂಕ್ಗೆ ನಲ್ವತ್ತು ರೂಪಾಯಿ. ನೀವು ಮೂರ್ ಲಿಂಕ್ ಬರುತ್ತೆ ದಿನಕ್ಕೆ ನಾರ್ಮಲ್ ಫ್ರೀ ಆದ್ರೆ.
ಹ್ಮ್ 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 ಹ್ಮ್
ಬಟ್ ಮೂರ್ ಲಿಂಕ್ ಅಂದ್ರೆ ಎಷ್ಟಾಗತ್ತೆ?
ಓಕೆ.
ನೂರ ಇಪ್ಪತ್ತು ರೂಪಾಯಿ. ಅದ್ರ ಬದಲು ನಾನು ನಿಮ್ಗೆ ಹತ್ತು ಲಿಂಕ್ ಕೊಟ್ರೆ
ಹ್ಮ್ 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 ಹ್ಮ್
ಎಷ್ಟಾಯ್ತು? ನಾನ್ನೂರು ರೂಪಾಯಿ ಬಂತು.
ನಾನೂರು. ಹ್ಮ್ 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 ಹ್ಮ್
ನೂರ್ ಲಿಂಕ್ ಬಂದ್ರೆ ನಾಲ್ಕ್ ಸಾವಿರ ಆಯ್ತು. ಸೊ ನಾನು ನಿಮ್ಗೆ ನೂರ್ ಲಿಂಕ್ ಹತ್ತು ಲಿಂಕ್ಗೆ ನಿಮ್ಗೆ ಬೇಕು ದಿನಕ್ಕೆ ಅಂತಂದ್ರೆ ಇಷ್ಟು ದುಡ್ಡು, ನೂರ್ ಲಿಂಕ್ ಬೇಕು ಅಂದ್ರೆ ಇಷ್ಟು ದುಡ್ಡು ಅಂತ ನಿಮ್ಗೆ ಮೆಂಬರ್ ಮಾಡ್ಕೋತಾರೆ.
ಹ್ಮ್
ಫಸ್ಟ್ ಒಂದಷ್ಟು ಕೊಡ್ತಾರೆ, ಬಟ್ ಆಮೇಲೆ ಆ ಹೈಯರ್ ಲೆವೆಲ್ ಹೋಗ್ತಾ ಹೋಗ್ತಾ ನಿಮ್ಗೆ ಹಣ ಕಿತ್ಕೊಂಡು ನಿಮ್ನ ಅಕೌಂಟ್ ಡಿಸೇಬಲ್ ಮಾಡ್ಬಿಡ್ತಾರೆ.
ಓಕೆ.
ಸೊ ನಿಮ್ಗೆ ದುಡ್ಡು ಹೋಯ್ತು, ಅವ್ರ ಕಾಂಟ್ಯಾಕ್ಟು ಮಾಡಕ್ಕಾಗಲ್ಲ. ಆ ಲೆವೆಲ್ ಬಂದು ದುಡ್ಡು ಕಳ್ಕೋತಾರೆ.
ಹ್ಮ್ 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 ಅಂದ್ರೆ ಸತೀಶ್ ಸರ್, ಇನ್ನೊಂದು ಆತಂಕಕಾರಿ ವಿಷಯ ಏನಪ್ಪಾ ಅಂತಂದ್ರೆ, ಮಕ್ಕಳ ಸೈಬರ್ ವಂಚನೆ ಏನಿದೆ ಅದು ಶೇಕಡ ಮೂವತ್ತೆರಡರಷ್ಟು ಹೆಚ್ಚಾಗ್ತಾ ಇದೆ, ಏರಿಕೆ ಆಗಿರೋದ್ರ ಬಗ್ಗೆ ವರದಿ ಕೂಡ ಬಿಡುಗಡೆ ಆಗಿದೆ.
ಖಂಡಿತ
ಅಂದ್ರೆ ಇದು ಕೂಡ ಒಂದ್ ರೀತಿ ಆತಂಕಕಾರಿ ಬೆಳವಣಿಗೆ ಅಲ್ವಾ?
ಖಂಡಿತ ನೋಡಿ ಪಾಪ ಇಲ್ಲಿ ಮಕ್ಕಳಿಗೆ ಗೊತ್ತೇ ಆಗಲ್ಲ.
ಹ್ಮ್
ಒಂದು ಟಿಪಿಕಲ್ ವೇ ಅವ್ರು ಹೆಂಗ್ ಮಾಡ್ತಾರೆ ಅಂತಂದ್ರೆ, ಈ ಮಕ್ಕಳನ್ನ ಈಗೆಲ್ಲರೂ ಮಕ್ಕಳು ಮೊಬೈಲ್ ಹಿಡ್ಕೊಂಡು ಗೇಮ್ಸ್ ಗಳು ಆಡ್ತಾ ಇರ್ತಾರೆ.
ಹೌದು
ಅದ್ರಲ್ಲೂ ಈಗ ಮಲ್ಟಿಪ್ಲೇಯರ್ ಗೇಮ್ಸ್ ತುಂಬಾ ಪಾಪ್ಯುಲರ್.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಒಂದು ಚಾಟ್ ಬೋರ್ಡ್ ಇರುತ್ತೆ, ನೀವು ನೋಡಿರ್ಬೋದು.
ಹ್ಮ್ ಹ್ಮ್
ಅದ್ರಲ್ಲಿ ಇವ್ರುಗಳು ಅವ್ರವ್ರ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಈ ಕದೀಮ ಒಬ್ಬ ಆ, ಮಗುವಾಗಿ ತಾನು ಎಂಟು ವರ್ಷನೋ ಹತ್ತು ವರ್ಷನೋ ಅಂತ ಹೇಳ್ಕೊಂಡು ಜಾಯಿನ್ ಆಗ್ತಾನೆ. ಇವ್ರ ಜೊತೆ ಫ್ರೆಂಡ್ಶಿಪ್ ಗಳು ಮಾಡ್ಕೋತಾನೆ.
ಹ್ಮ್ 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 ಹ್ಮ್
ಅದರಿಂದ ಆಮೇಲೆ ಅವ್ನ್ ಎಂತೆಂತ ಸೈಬರ್ ವಂಚನೆ ಮಾಡ್ತಾನೆ ಅಂದ್ರೆ, ಅದಕ್ಕೆ ಸೈಬರ್ ಗ್ರೂಮಿಂಗ್ ಅಂತಾರೆ. ಇವ್ರನ್ನ ಗ್ರೂಮ್ ಮಾಡ್ಬಿಟ್ಟು ಅವ್ರ ಅಪ್ಪ ಅಮ್ಮನ credit card details, banking details ಅಥವಾ ಅವ್ರ ಫೋನ್ ನಲ್ಲಿ ಏನೋ ಇನ್ಸ್ಟಾಲ್ ವೈರಸ್ ಇನ್ಸ್ಟಾಲ್ ಮಾಡೋ ಹಂಗ್ ಮಾಡ್ತಾನೆ. ಅದರಿಂದ ಹಣ ಕದೀತಾನೆ. ಇಲ್ಲ ಅವು ಮಕ್ಕಳಿಗೆ, ಆ ಆ ಹದಿಹರೆಯದ ವಯಸ್ಸಿನವ್ರ ಮಕ್ಳಿಗೆ ಮಾಡ್ಕೊಂಡು ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡ್ ಅಂತ ಇದ್ ಮಾಡ್ಕೊಂಡು ಅವ್ರ ಪ್ರೈವೇಟ್ ಪಿಕ್ಚರ್ಸ್ ನ ತಗೊಂಡು ಆಮೇಲೆ ಅವ್ರನ್ನ ಎಕ್ಸ್ಟಾರ್ಷನ್ ಮಾಡ್ತಾನೆ. ಸೊ ಇದು ಇದೊಂದು ವಸ್ತು ಈಗ ತುಂಬಾ ನಡೀತಾ ಇದೆ ಇದು.
ಹ್ಮ್ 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 ಹ್ಮ್
ಸೊ ಇದು ಮಕ್ಕಳ ಮೇಲೆ ಆಗ್ತಾ ಇರೋದು. ಆಮೇಲೆ ಇದನ್ ಬಿಟ್ರೆ ಸೈಬರ್ ಸ್ಟಾಕಿಂಗು, ಆಮೇಲೆ ವೋಯರಿಸಮು ಇವೆಲ್ಲ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೈಬರ್ ಬುಲ್ಲಿಯಿಂಗು, ಏನೇನು ಆಫ್ಲೈನ್ ವರ್ಲ್ಡ್ ಅಲ್ಲಿ ಆಗ್ತಿದ್ಯೋ ಅದರದ್ದು ಕೆಟ್ಟ ಅವತಾರಗಳು ಆನ್ಲೈನ್ ವರ್ಲ್ಡ್ ಅಲ್ಲಿ ನಡೀತಾ ಇದೆ.
ಹ್ಮ್
ಯಾಕೆಂದ್ರೆ ಇಲ್ಲಿ ಆಫ್ಲೈನ್ ಅಲ್ಲಾದ್ರೆ ನೀವು ಅವ್ರ ಅಪ್ಪ ಅಮ್ಮಂಗೆ ಹೇಳ್ಬೋದು, ಹತ್ರ ಯಾರಿಗಾದ್ರೂ ಹೇಳ್ಬೋದು. ಇಲ್ಲಿ ಆನ್ಲೈನ್ ನಲ್ಲಿ ಯಾರು ಅಂತಾನೆ ಗೊತ್ತಿರಲ್ಲ. ಸೊ ಅವ್ರಿಗೆ ಅದೊಂದು ಧೈರ್ಯ.
ಹ್ಮ್ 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 ಹ್ಮ್. ಸತೀಶ್ ಸರ್, ಇನ್ನೊಂದು ವಿಚಾರ ಏನಂತಂದ್ರೆ, ಈ ಮೈಸೂರಲ್ಲಿ ಎರಡು ಕೋಟಿಗೂ ಹೆಚ್ಚು ಜನರು ಅಂದ್ರೆ ಎರಡು ಕೋಟಿಗೂ ಹೆಚ್ಚು ಹಣವನ್ನ ಆ ಕದೀಮರು ಲೂಟಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು, ಅಂದ್ರೆ ಗುಳುಂ ಮಾಡಿದ್ದಾರೆ. ಅಂದ್ರೆ ನನ್ನ ಒಂದು ಪ್ರಶ್ನೆ ಅಂದ್ರೆ, ಎಲ್ರೂ ಕೂಡ ವಿದ್ಯಾವಂತರೇ, ಸಾಕಷ್ಟು ಬಾರಿ ಜಾಗೃತಿಯನ್ನ ಮೂಡಿಸಿರ್ತಾರೆ.
ಖಂಡಿತ.
ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ರೀತಿ ಸೈಬರ್ ವಂಚನೆಯಿಂದ ನೀವು ಜಾಗೃತರಾಗಿರಿ ಅಂತ ಸಾಕಷ್ಟು ಬಾರಿ ಹೇಳಿರ್ತಾರೆ. ಆದ್ರೆ ಮೈಸೂರಲ್ಲಿ ಈ ಎರಡು ಕೋಟಿಗೂ ಹೆಚ್ಚು ಹಣ ವಂಚನೆ ಆಗಿದೆ ಅಂತಂದ್ರೆ, ವಿದ್ಯಾವಂತರೇ ಈ ರೀತಿ ಒಂದು ನಿರ್ಲಕ್ಷ್ಯತನ ತೋರಿದ್ರೆ ಇನ್ನು ಉಳಿದವ್ರ ಕತೆ ಏನು ಅಂತ.
ನೋಡಿ, ದುಡ್ಡು ಜಾಸ್ತಿ ವಿದ್ಯಾವಂತರ ಹತ್ರನೇ ಇರೋದು ಒಂದು. ಆಮೇಲೆ ಆ, ಅಂದ್ರೆ ನಾನು ಜನರಲೈಸ್ ಮಾಡ್ತಾ ಇಲ್ಲ, ಬಟ್ ಮೋಸ್ಟ್ಲಿ ವರ್ಕಿಂಗ್ ಇವ್ರ ಹತ್ರನೇ ಇರುತ್ತೆ.
ಹ್ಮ್
ಇನ್ನೊಂದು, ಅವರೇನೆ ಆನ್ಲೈನ್ ಇರೋದು.
ಹ್ಮ್ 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 ಹ್ಮ್
ಓಕೆ, ಸೊ ದುಡ್ಡಿರೋರು ಆನ್ಲೈನ್ ನಲ್ಲಿ ಇರೋರು ಅವರೇ ಇವರು ಸೈಬರ್ ಕ್ರೈಮ್ಗೆ ಬಲಿಯಾಗೋದು ಮೋಸ್ಟ್ಲಿ.
ಹೌದು.
ಅವ್ರೇನ್ ಮಾಡ್ತಾರೆ, ನಿಮ್ಮ ಈಗೋ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆ, ನ್- ಯಾ- ನಾನು ಎಸ್ ಬಿ ಐ ಮ್ಯಾನೇಜರು, ನನಗೇನ್ ಮೋಸ ಆಗುತ್ತೆ ಅಂತ ಆ, ಆ, ಅನ್ಕೋತಾರೆ. ಅಥವಾ ನಾನು ಕಾಲೇಜ್ ಪ್ರಿನ್ಸಿಪಾಲು, ಅಥವಾ ನಾನು ಸೀನಿಯರ್ ಪೊಲೀಸ್ ಅಧಿಕಾರಿ, ಏನ್ ನನ್ಗೆ ಯಾರು ಮೋಸ ಮಾಡ್ತಾರೆ ಅನ್ಕೋತಾರೆ. ಆ ಈಗೋನೇ ಅವರು ಬಳಸಿ ಮೋಸ ಮಾಡೋದು. ಅಂದ್ರೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರಿಗೆ ಆ ಈಗೋ ಇರೋದ್ರಿಂದ ಅವರು ಅಷ್ಟೊಂದು ಜಾಗೃತರಾಗಿರಲ್ಲ. ಏನೋ ಲಿಂಕ್ ಪ್ರೆಸ್ ಮಾಡ್ಬಿಡ್ತಾರೆ ಅಥವಾ ಏನೋ O T P by mistake ಕೊಟ್ಬಿಡ್ತಾರೆ ಅಥವಾ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ಬಿಡ್ತಾರೆ. ಸೊ ಅವಾಗ ವೈರಸ್ ಅವ್ರ ಫೋನ್ಗೆ ಬಂದು ಅದು ಮಾಲ್ವೇರ್ ಅಂತಾರೆ, ಅದು ಬ್ಯಾಕ್ ಗ್ರೌಂಡ್ ನಲ್ಲಿ ಇನ್ಫಾರ್ಮೇಶನ್ ಕಳಿಸ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೀ ಲಾಗರ್ ಅಂತ ಒಂದು ಮಾಲ್ವೇರ್ ಇದೆ, ಅದೇನ್ ಮಾಡುತ್ತೆ ಅಂತಂದ್ರೆ ನೀವು ಕೀಬೋರ್ಡ್ ಅಲ್ಲಿ ಏನೇನು ಟೈಪ್ ಮಾಡ್ತೀರಾ ಎಲ್ಲ ಒಂದು ವೆಬ್ಸೈಟ್ ಕಳಿಸ್ತಾ ಇರುತ್ತೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಗೊತ್ತಿಲ್ಲದೆ. ಸೊ ನೀವು bank user I D password enter ಮಾಡಿದ್ರೆ ಅದು ಕಳ್ಸಿರತ್ತೆ.
ಹ್ಮ್ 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 ಹ್ಮ್
ಸೊ ನಾನೇನ್ ಹೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ಸೊ ಇದು ಅನ್ಫಾರ್ಚುನೇಟ್ಲಿ ವಿದ್ಯೆ, ನೀವು ಹೇಳ್ದಂಗೆ ವಿದ್ಯಾವಂತರು, ಯಾಕೆಂದ್ರೆ ಅವ್ರ ಹತ್ರ ದುಡ್ಡಿದೆ, ಆನ್ಲೈನ್ ಇರ್ತಾರೆ, ಆಮೇಲೆ ಈಗೋ ಜಾಸ್ತಿ ಇರುತ್ತೆ, ಅಥವಾ ಒಂಥರ ಈಗೋಗೆ ಕನ್ನಡದಲ್ಲಿ ಒಂಥರ ಅವ್ರಿಗೆ ನನ್ ಯಾರು ಮೋಸ ಮಾಡ್ತಾರೆ ಅನ್ನೋ ಒಂದು ಆ ಅತಿಯಾದ ಆತ್ಮವಿಶ್ವಾಸ ಇರುತ್ತೆ, ಅದನ್ನೇ ಇದ್ ಮಾಡ್ಕೋತಾರ ಅವ್ರು.
ಓಕೆ. ಹ್ಮ್ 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 ಹ್ಮ್
ಅಥವಾ ಇನ್ನೊಂದೇನು ಅಂತಂತ ಅಂದ್ರೆ, ಅವರೇ ದುಡ್ಡು ಜಾಸ್ತಿ ಮಾಡ್ಬೋದು.
ಹೌದೌದು, ಖಂಡಿತ ಖಂಡಿತ.
ಸ್ವಲ್ಪ ಏನೋ ಕೇಳಿರ್ತಾರೆ, ಕ್ರಿಪ್ಟೋ ಇಂದ ತುಂಬಾ ದುಡ್ಡು ಮಾಡಿದೀವಿ ಅಂತ ಯಾರೋ ಹೇಳಿರೋದು, ಓ ಇದು ಕ್ರಿಪ್ಟೋದ, ಹಾಗಾದ್ರೆ ದುಡ್ಡು ಬರುತ್ತೆ ಅನ್ಬಿಟ್ಟು ಇದ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವರೇ ಬಲಿಯಾಗೋದು ಜಾಸ್ತಿ ಈ ತರ.
ಹ್ಮ್ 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 ಖಂಡಿತ ಖಂಡಿತ.
ಆದ್ರೆ ಅದೇ ಚಿಟ್ ಚಿಟ್ ಫಂಡ್ ಎಲ್ಲ ಅವ್ರಿಗೆ ಗೊತ್ತು.
ಹಾಗಿದ್ರೆ ಕೊನೆಯದಾಗಿ ಸತೀಶ್ ಸರ್, ಈ ವಂಚನೆಗೊಳಗಾದಂತಹ ವ್ಯಕ್ತಿ ಮೊದಲನೇ ಸ್ಟೆಪ್ಸ್ ಏನ್ ಮಾಡ್ಬೇಕು, ಅಥವಾ ಈ ಸೈಬರ್ ವಂಚನೆಯಿಂದ ಬಚಾವ್ ಆಗ್ಬೇಕು ಅಂತಂದ್ರೆ ಏನೆಲ್ಲ ಪ್ರಿಕಾಕ್ಷನರಿ ಒಂದು ಸ್ಟೆಪ್ಸ್ ಅನ್ನ ತೆಗೆದುಕೊಳ್ಬೇಕು?
ಹ್ಮ್ ಓಕೆ, ಸೊ ಸೈಬರ್ ವಂಚನೆಗೆ ಒಳಗಾದವನು ಮೊದಲು ಏನ್ ಮಾಡ್ಬೇಕು ಅಂತಂತಂದ್ರೆ, ತನ್ನ ಅಕಸ್ಮಾತ್ ಹಣ ಅವ್ನ ಬ್ಯಾಂಕ್ ಅಕೌಂಟ್ ಇಂದ ಹಣ ಹೋಗಿದ್ರೆ ಆ ಇದಕ್ಕೆ ಕಾಲ್ ಮಾಡ್ಬಿಟ್ಟು, ಬ್ಯಾಂಕ್ ಕಾಲ್ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಅದು ಆ ನಂದಲ್ಲ ಅಂತ ವರದಿ ಮಾಡ್ಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್
ಆಮೇಲೆ ತನ್ನ ಅಕೌಂಟ್ ಪಾಸ್ವರ್ಡ್ ಏನೇನಿದೆ ಅದನ್ನ ಬ್ಲಾಕ್ ಮಾಡ್ಬೇಕು ಸ್ವಲ್ಪ ಟೆಂಪ್ರರಿ ಆಗಿ ಒಂದು.
ಓಕೆ. ಹ್ಮ್ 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 ಹ್ಮ್
ಆಮೇಲೆ ಯಾವ ಅಕೌಂಟ್ಗೆ ದುಡ್ಡು ಹೋಗಿದ್ಯೋ ಅಲ್ಲಿ ಕಾಲ್ ಮಾಡ್ಬಿಟ್ಟು ಆ ಅಕೌಂಟ್ಗೆ ಡೆಬಿಟ್ ಫ್ರೀಸ್ ಅಂತಾರೆ ಅಥವಾ ಲೀನ್ ಅಂತಾರೆ, ಆ ಅಕೌಂಟ್ಗೆ ಆ ಹಣಕ್ಕೆ ಹಾಕಿದ್ರೆ ಕದಿಮ ಆ ಹಣನ ಆ ಅಕೌಂಟ್ ಇಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಕ್ಕಾಗಲ್ಲ.
ಹ್ಮ್
ಆಮೇಲೆ ಕೋರ್ಟ್ ಮುಖಾಂತರ ನೀವು ವಾಪಸ್ ಪಡ್ಕೋಬಹುದು.
ಹ್ಮ್ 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 ಓಕೆ.
ಎರಡನೇದು, ನೀವು ಮುಖ್ಯವಾಗಿ ಒನ್ ನೈನ್ ತ್ರೀ ಜೀರೋ ಇದು ನ್ಯಾಷನಲ್ ಸೈಬರ್ ಹೆಲ್ಪ್ ಲೈನ್.
ಹ್ಮ್
ನೀವು ಇದಕ್ಕೆ ಕರೆ ಮಾಡಿ ಅಥವಾ cyber crime dot G O V dot in website ನಲ್ಲಿ ಅಥವಾ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಈ ಸೈಬರ್ ಪ್ರಕರಣದ ಬಗ್ಗೆ ಒಂದು ದೂರು ದಾಖಲಿಸಬೇಕು.
ಓಕೆ.
ಸೊ that ಅವರು ಪೊಲೀಸ್ನವರು ನಿಮ್ಗೆ ಹೆಲ್ಪ್ ಮಾಡ್ಬೋದು.
ಹ್ಮ್ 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 ಓಕೆ.
ಮೂರನೇದು, ನಾನೊಂದು ಸಿಂಪಲ್ ಆಗಿ ಹೇಳ್ತೀನಿ. ನೀವು ಡಿಜಿಟಲ್ ಇದಕ್ಕೆ ನೀವು ಹೆಂಗೆ ನೀವು ಆ ನಿಮ್ಮ ಎಲ್ಲ ಇದಕ್ಕೂ ಈ ತರ ಒಂದು ಪರ್ಸ್ ಇಟ್ಕೊಂಡಿರ್ತೀರ ತಾನೆ?
ಹ್ಮ್
ಈ ಪರ್ಸಲ್ಲಿ ನಿಮ್ಮ ಹತ್ರ ಇರೋ ಎಲ್ಲಾ ದುಡ್ಡು ಇಟ್ಟಿರ್ತೀರಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ, ನಿಮ್ಗೆ ಎಷ್ಟು ಖರ್ಚಿಗೆ ಬೇಕೋ ಅಷ್ಟ್ ಮಾತ್ರ ಇಟ್ಟಿರ್ತೀರ. ಅದೇ ತರ ನೀವು ಆನ್ಲೈನ್ಗೆ ಅಂತಾನೆ ಒಂದು ಸಪ್ರೇಟ್ ಅಕೌಂಟ್ ಇಟ್ಕೊಳ್ಳಿ. ಅದರಲ್ಲಿ ಎಷ್ಟು ನಿಮ್ಮ ಖರ್ಚು ಬೇಕೋ ಅದನ್ನ ಮಾತ್ರ ಇಟ್ಕೊಳ್ಳಿ. ಅಥವಾ ಅದಕ್ಕೆ ಬೇರೆ ಯಾರೋ ಹಣ ಕಳ್ಸಿದ್ರೆ ಅದನ್ನ ಮೇನ್ ಅಕೌಂಟ್ ಹಾಕಿ.
ಹ್ಮ್
ಈ ಅಕೌಂಟ್, ಆ ಮೇನ್ ಅಕೌಂಟ್ ನ ಯಾವತ್ತೂ ಆನ್ಲೈನ್ ಯೂಸ್ ಮಾಡಬೇಡಿ.
ಓಕೆ ಹ್ಮ್ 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 ಹ್ಮ್
ಸೊ ಇದರಿಂದ ನೀವು ಹ- ಆ, ಮೋಸ ಹೋಗೋ ಅಮೌಂಟ್ ಕಡಿಮೆ ಆಗ್ಬೋದು, ರಿಸ್ಟ್ರಿಕ್ಟ್ ಮಾಡ್ಕೋಬಹುದು.
ಹ್ಮ್ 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 ಹ್ಮ್. ಧನ್ಯವಾದ ಸತೀಶ್ ಸರ್, ಸಾಕಷ್ಟು ವಿಚಾರಗಳನ್ನ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜನರಿಗೂ ಕೂಡ ಒಂದ್ ರೀತಿ ಜಾಗೃತಿಯನ್ನ ಮೂಡಿಸಿದಿರಾ, ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಮಾತನಾಡಿದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಎಸ್, ಸೈಬರ್ ಕ್ರೈಮ್ ವಂಚನೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಈಗಷ್ಟೇ ಸೈಬರ್ ಕಾನೂನು ತಜ್ಞರಾಗಿರುವಂತಹ ಸತೀಶ್ ಅವರು ಸಹ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ನಾದ್ರೂ ಜನರು ಜಾಗೃತಿಯಾಗಿ ಈ ಒಂದು ಸೈಬರ್ ವಂಚನೆಯಿಂದ ಪಾರಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮೊಬೈಲ್ಗೆ ಏನಾದ್ರೂ ಒ ಟಿ ಪಿ ಬಂದಿದೆ ಕಳ್ಸಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಕಳ್ಸಕ್ ಹೋಗ್ಬೇಡಿ. ಮುಂದಿನ ದಿನಗಳಲ್ಲಾದ್ರೂ ನೀವು ಸಹ ಎಚ್ಚೆತ್ತುಕೊಳ್ಳಿ. ಇದೇ ಇವತ್ತಿನ ವಿಶೇಷ ಆಗಿತ್ತು. ಮತ್ತಷ್ಟು ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾ ಇರಿ Edens News, ನಿಮ್ಮೊಂದಿಗೆ ನಾವಿದ್ದೇವೆ.